ಈ ರಾಜನೇ ಪ್ರತ್ಯಕ್ಷ ದೇವತೆ ಅಂತ ಹೇಳ್ತಾರೆ, ಅದು ನಮ್ಮ ರಾಜನಿಂದಾಗಿ ಹೌದು ಅಂತ ನಮಗೆ ಅನಿಸಿದೆ. ರಾಜರಿಗೆಲ್ಲ ಮಾದರಿ ಯಾರು ಅಂದರೆ ಅದು ನಮ್ಮ ರಾಜ ಅಂತ ಹೇಳ್ತಾರೆ. ಈ ನಾಲ್ಕು ಜನ ಸೈನಿಕರು ಎಲ್ಲ ಕಡೆ ಸುತ್ತಾಡಿ ಬಂದರೂ ಅವರಿಗೇನು ಕ್ರೂರ ಮೃಗಗಳು ಕಾಣಿಸೋದಿಲ್ಲ, ರಾಜನೂ ಕಾಣಿಸೋದಿಲ್ಲ. ರಾಜ ಎಲ್ಲ ಮಿಸ್ ಆಗಿಬಿಟ್ಟಿದ್ದಾನೆ, ತಪ್ಸ್ಕೊಂಡ್ಬಿಟ್ಟಿರ್ತಾನೆ ಅಥವಾ ಕಳೆದು ಹೋಗಿರ್ತಾನೆ ಕಾಡಿನಲ್ಲಿ. ಒಂದು ಹಿಡಿಸಿಡಿಯ ಒಳಗಡೆಯಿಂದ ಒಂದು ಕಡ್ಡಿಯನ್ನು ತೆಗೆದ್ರೆ ಹೇಗೆ ಹಿಡಿಸುಡಿ ಸ್ವಲ್ಪವೂ ಗಲಿಬಿಲಿಯಾಗದೆ ತನ್ನ ಕೆಲಸವನ್ನು ಅದು ಸಮರ್ಥವಾಗಿ ನಿಭಾಯಿಸತ್ತೋ, ತೆಗೆದಿದ್ದೀವಿ ಅಂತಲೇ ಗೊತ್ತಿರಲ್ಲ, ಆ ಥರ ಇರುತ್ತಲ್ವ. ಹಾಗೆ ನಾನು ಒಬ್ಬ ಹೊರಗೆ ಹೋದರೆ ಸಮಾಜದಿಂದ ಸಮಾಜ ಏನೂ ಆಗೋದಿಲ್ಲ ಮತ್ತು ನನ್ನನ್ನು ದೀರ್ಘಕಾಲದ ಒಳಗೆ ನೆನ್ಪಿಟ್ಕೊಳ್ಳೋದೂ ಇಲ್ಲ. ಒಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ, ಕುಲಶ್ರೇಷ್ಠ ಅಂತ ಅವನ ಹೆಸರು. ಭಾಳ ಸಣ್ಣ ವಯಸ್ಸಲ್ಲಿ ರಾಜ ಆಗ್ತಾನೆ. ತನ್ನ ರಾಜ್ಯಕ್ಕೆ ಏನಾದ್ರು ಮಾಡಬೇಕು ಅನ್ನೋ ಒಳ್ಳೆ ಆಸೆ, ಉದ್ದೇಶ ಎಲ್ಲ ಅವನಿಗಿರುತ್ತೆ. ಹಾಗಾಗಿ ಸಾವಿರಾರು ಕೆರೆಗಳನ್ನು ಕಟ್ಟಿಸ್ತಾನೆ, ಒಳ್ಳೆ ರಸ್ತೆಗಳನ್ನು ನಿರ್ಮಾಣ ಮಾಡ್ತಾನೆ, ಗೋಶಾಲೆಗಳನ್ನು ತೆಗಿತಾನೆ, ಗುರುಕುಲಗಳನ್ನು ಸ್ಥಾಪನೆ ಮಾಡ್ತಾನೆ. ಜನ ಅಂತೂ ಇವನು ಮಾಡೋ ಕೆಲಸ ನೋಡಿ ಎಂಥ ರಾಜ ಇವನು, ಎಷ್ಟು ಅಪರೂಪಕ್ಕೆ ಇಂಥ ಒಬ್ಬ ರಾಜ ಬಂದಿದ್ದಾನೆ ಅಂತ ಹೊಗಳಕ್ಕೆ ಶುರು ಮಾಡ್ತಾರೆ. ಇದು ರಾಜನಿಗೆ ಗೊತ್ತಾಗತ್ತೆ, ಊರವರೆಲ್ಲ ರಾಜ್ಯದ ಜನರೆಲ್ಲ ನನ್ನನ್ನು ಹೊಗಳ್ತಾ ಇದ್ದಾರೆ ಅಂತ. ಸರಿ ಅಂತ ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಈ ರಾಜನೇ ಪ್ರತ್ಯಕ್ಷ ದೇವತೆ ಅಂತ ನಮ್ಮಲ್ಲೇನಿದೆ, ಜನ ಅದನ್ನು ಹೇಳಕ್ಕೆ ಶುರು ಮಾಡ್ತಾರೆ. ಈ ರಾಜನೇ ಪ್ರತ್ಯಕ್ಷ ದೇವತೆ ಅಂತ ಹೇಳ್ತಾರೆ, ಅದು ನಮ್ಮ ರಾಜನಿಂದಾಗಿ ಹೌದು ಅಂತ ನಮಗೆ ಅನಿಸಿದೆ. ರಾಜರಿಗೆಲ್ಲ ಮಾದರಿ ಯಾರು ಅಂದರೆ ಅದು ನಮ್ಮ ರಾಜ ಅಂತ ಹೇಳ್ತಾರೆ. ಕುಲಶ್ರೇಷ್ಠಂಗೆ ಇನ್ನೂ ಖುಷಿಯಾಗಿ ಹೋಗ್ಬಿಡುತ್ತೆ. ಆಮೇಲೆ ಕುಲಶ್ರೇಷ್ಠ ತನ್ನ ಹೆಸರನ್ನೇ ಬದಲಾಯಿಸ್ಕೊಂಡ್ಬಿಡ್ತಾನೆ. ಇಷ್ಟು ಜನ ಎಲ್ಲ ಹೊಗಳುತ್ತಿದ್ದಾರೆ, ನನಗೆ ಇಷ್ಟೊಂದು ಕೀರ್ತಿ ಸಂಪಾದನೆ ಆಗಿದೆ, ಹಾಗಾಗಿ ನಾನು ಇನ್ಮೇಲೆ ಕುಲಶ್ರೇಷ್ಠನಲ್ಲ ಕೀರ್ತಿ ಶ್ರೇಷ್ಠ ಅಂತ ಅವನ ಹೆಸರು ಬದಲಾಯಿಸ್ಕೊಂಡು ಊರಲ್ಲೆಲ್ಲ ಡಂಗ್ರ ಸಾರಿಸ್ತಾನೆ, ಇಡೀ ರಾಜ್ಯದಲ್ಲಿ ಡಂಗ್ರ ಸಾರಿಸ್ತಾನೆ. ಇದಾಗಿ ಸ್ವಲ್ಪ ಸಮಯ ಆಗಿರುತ್ತೆ. ಒಂದು ದಿನ ಒಂದು ರೈತರ ನಿಯೋಗ ಗುಂಪು ರಾಜನ ಹತ್ರ ಬರುತ್ತೆ. ನಮ್ಮ ಹಳ್ಳಿಯಲ್ಲಿ ತುಂಬ ಕಾಡು ಪ್ರಾಣಿಗಳು, ಕ್ರೂರ ಮೃಗಗಳು ನಮ್ಮ ಊರಿಗೆ ಬರ್ತಾ ಇದೆ, ಏನಾದರೂ ಮಾಡಿ ಅದನ್ನು ಬೇಟೆಯಾಡಿ ನಮಗೆ ಸಹಾಯ ಮಾಡಿ ಅಂತ ಹೇಳ್ತಾರೆ. ಸಹಾಯ ಮಾಡಿದರೆ ಹೆಸರು ಬರುತ್ತೆ ಅನ್ನೋದು ಗೊತ್ತಾಗ್ಬಿಟ್ಟಿರತ್ತೆ, ಏನಾದ್ರು ಕೆಲಸ ಮಾಡಿದ್ರೆ ಹೆಸರು ಬರುತ್ತೆ ಅನ್ನೋದು ಗೊತ್ತಾಗಿರುತ್ತೆ ಕೀರ್ತಿ ಶ್ರೇಷ್ಠನಿಗೆ. ಸರಿ, ಈ ರೈತರಿಗೆ ಸಹಾಯ ಮಾಡಿದರೆ ಆ ಊರವರೆಲ್ಲ ನನ್ನ ಬೆಳಗ್ಗೆ ರಾತ್ರಿ ನೆನಪು ಮಾಡ್ಕೊತಾರೆ ಅಂಥೇಳಿ ಸರಿ ಅಂತ ನಾಲ್ಕು ಜನ ತನ್ನ ಸೈನಿಕರನ್ನ ಕರ್ಕೊಂಡು ಸಾಧಾರಣ ಜನರ ವೇಷದಲ್ಲಿ ಕುದುರೆ ಮೇಲೆ ಕೂತ್ಕೊಂಡು ಆ ಹಳ್ಳಿಗೆ ಹೋಗ್ತಾನೆ. ಹಳ್ಳಿಯ ಜನ ತೋರಿಸ್ತಾರೆ, ನೋಡಿ ಅಲ್ಲಿ ಎದುರುಗಡೆ ಕಾಡಿದೆಯಲ್ಲ, ಆ ಕಾಡಿಂದ ಕ್ರೂರ ಮೃಗಗಳು ಬಂದು ನಮ್ಮ ದನ ಕರು ಮಕ್ಕಳು ಎಲ್ಲರ ಮೇಲೂ ಆಕ್ರಮಣ ಮಾಡ್ತಾ ಇದೆ, ದಾಳಿ ಮಾಡ್ತಾ ಇದೆ, ಕೊಂದು ತಿಂತಾ ಇದೆ ಅಂತ ಹೇಳ್ತಾರೆ. ಸರಿ ಅಂತ ಕೀರ್ತಿ ಶ್ರೇಷ್ಠ ಸೈನಿಕರ ಜೊತೆ ಕಾಡೊಳಗೆ ಹೋಗ್ತಾನೆ. ಹೋದಾಗ ಎಷ್ಟು ಹುಡುಕಿದ್ರು ಸಿಗೋದೇ ಇಲ್ಲ, ಸಿಗೋದೇ ಇಲ್ಲ, ಸಿಗೋದೇ ಇಲ್ಲ, ಸಿಗೋದೇ ಇಲ್ಲ. ಹುಡುಕಿ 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 ಆಮೇಲೆ ರಾಜ ಹೇಳ್ತಾನೆ, ನೀವು ನಾಲ್ಕು ಜನ ಆ ಕಡೆ ಹೋಗಿ, ನಾನು ಈ ಕಡೆಯಿಂದ ಬರ್ತೀನಿ, ಮಧ್ಯದಲ್ಲಿ ಎಲ್ಲರೂ ಸಿಗ್ಬೋದಾ ನೋಡೋಣ ಅಂಥೇಳಿ ಎಲ್ಲರೂ ರೂಟ್ ಚೇಂಜ್ ಮಾಡ್ಕೊತಾರೆ.
ಈ ನಾಲ್ಕು ಜನ ಸೈನಿಕರು ಎಲ್ಲ ಕಡೆ ಸುತ್ತಾಡಿ ಬಂದರೂ ಅವರಿಗೇನು ಕ್ರೂರ ಮೃಗಗಳು ಕಾಣಿಸೋದಿಲ್ಲ, ರಾಜನೂ ಕಾಣಿಸೋದಿಲ್ಲ. ರಾಜ ಎಲ್ಲ ಮಿಸ್ ಆಗಿಬಿಟ್ಟಿದ್ದಾನೆ, ತಪ್ಸ್ಕೊಂಡ್ಬಿಟ್ಟಿರ್ತಾನೆ ಅಥವಾ ಕಳೆದು ಹೋಗಿರ್ತಾನೆ ಕಾಡಿನಲ್ಲಿ. ಇವರು ಭಾಳ ಹುಡುಕ್ತಾರೆ, ಭಾಳ ಹುಡುಕ್ತಾರೆ, ಒಂದು ವಾರ ಹುಡುಕ್ತಾರೆ ಕಾಡೊಳಗೆ, ರಾಜ ಮಾತ್ರ ಸಿಗೋದಿಲ್ಲ. ಸರಿ, ರಾಜ ಏನೋ ತಪ್ಸ್ಕೊಂಡು ಏನೋ ಆಗಿರ್ಬೋದು, ಬರ್ತಾನೆ, ಹೇಗೂ ರಾಜ ಅಲ್ವಾ, ಅವನಿಗೆ ದಾರಿ ಗೊತ್ತಾಗ್ಬೋದು, ಬರ್ತಾನೆ ಅಂತ ಈ ನಾಲ್ಕು ಜನ ಸೈನಿಕರು ತಮ್ಮ ರಾಜ್ಯಕ್ಕೆ ವಾಪಸ್ ಹೋಗ್ತಾರೆ. ಹೋಗಿ ಅಲ್ಲಿ ಮಂತ್ರಿಗಳಿಗೆ, ಮಹಾರಾಣಿಗೆಲ್ಲ ಹೇಳ್ತಾರೆ ಈ ಥರ ಎಲ್ಲ ಆಯಿತು ಅಂತ. ಸರಿ ಅಂತ ಒಂದು ವರ್ಷ ಕಾಯ್ತಾರೆ ಅವರು ರಾಜನಿಗೆ. ರಾಜ ಬರೋದೇ ಇಲ್ಲ. ಹಾಗಾದರೆ ರಾಜ ಕಾಡಿನಲ್ಲಿ ಕ್ರೂರ ಮೃಗಗಳ ಬಾಯಿಗೆ ಸಿಕ್ಕಿ ಸತ್ತು ಹೋಗಿರ್ಬೋದು ಅಂತ ಹೇಳಿ ರಾಜನ ಮಗ ಆಗಷ್ಟೇ ಯೌವನಕ್ಕೆ ಕಾಲಿಡ್ತಾ ಇದ್ದ ವಿನಯ ಶ್ರೇಷ್ಠನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಈ ಕಡೆ ಕಾಡಲ್ಲಿ ರಾಜ ಸತ್ತಿರೋದಿಲ್ಲ. ರಾಜ ಏನಾಗಿರುತ್ತೆ, ಒಂದು ಧರೆಯಿಂದ ಬಿದ್ದು, ಅಂದರೆ ಒಂದು ಪ್ರಪಾತಕ್ಕೆ ಬಿದ್ದು ತಲೆಗೆ ಪೆಟ್ಟು ಮಾಡಿಕೊಂಡು ಪ್ರಜ್ಞಾಹೀನ ಸ್ಥಿತಿಯಲ್ಲಿರ್ತಾನೆ. ಆಗ ಆ ಕಾಡಿನ ವನವಾಸಿ ಜನರು, ಕಾಡು ಜನರು ಅವನನ್ನು ಗುರುತಿಸಿ, ಗುರುತಿಸಿ ಅಂದರೆ ಯಾರೋ ಬಿದ್ದಿದ್ದಾನೆ ಅಂತ, ರಾಜ ಅಂತ ಗೊತ್ತಾಗಲ್ಲ, ಯಾಕಂದರೆ ಸಾಮಾನ್ಯರ ಥರ ವೇಷ ಹಾಕ್ಕೊಂಡು ಬಂದಿರ್ತಾನೆ. ಅವನನ್ನು ಕರ್ಕೊಂಡು ಹೋಗಿ ತಮ್ಮ ಗುಡಿಸಲಿಗೆ ಚಿಕಿತ್ಸೆಯನ್ನು ಕೊಟ್ಟು ಆ ನೋವಿನ ಗಾಯವನ್ನು ಗುಣಪಡಿಸ್ತಾರೆ. ಆದರೆ ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಅವನ ನೆನಪುಗಳೆಲ್ಲ ಹೋಗ್ಬಿಟ್ಟಿರತ್ತೆ. ತಾನು ರಾಜನಾಗಿದ್ದೆ, ಇದು ಯಾವುದೂ ಅವನಿಗೆ ನೆನಪಿರೋದಿಲ್ಲ. ತಾನು ಕೂಡ ವನವಾಸಿ ಏನೋ ಅನ್ನೋ ರೀತಿಯಲ್ಲಿ ಅವನು ಬದುಕಕ್ಕೆ ಶುರು ಮಾಡ್ತಾನೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳು ಹೀಗೆ ಕಳೆದು ಹೋಗ್ಬಿಡುತ್ತೆ. ಒಬ್ಬ ಶ್ರೇಷ್ಠ ರಾಜ, ಜನಪ್ರಿಯ ರಾಜ ಕಾಡಿನಲ್ಲಿ ವನವಾಸಿಗಳ ಜೊತೆ ಗುಡಿಸಲಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದುಕೊಂಡು ಬೇಟೆ ಆಡಿಕೊಂಡು ಬದುಕ್ತಾ ಇರ್ತಾನೆ. ಮೂವತ್ತೈದು ವರ್ಷ ಆದಮೇಲೆ ಮತ್ತೊಂದು ಸೈನಿಕರ ಗುಂಪು ಕಾಡಿನಲ್ಲಿ ಬೇಟೆಗೋಸ್ಕರ ಬರುತ್ತೆ. ಇದೇ ಥರ ಹೇಗೆ ರಾಜ ಹಿಂದೆ ಬಂದಿದ್ನೋ ಅದೇ ಥರ ಈಗ ಮತ್ತೆ ಸೈನಿಕರ ಒಂದು ಗುಂಪು ಬೇಟೆ ಆಡ್ಕೊತ ಬರುತ್ತೆ. ಕೀರ್ತಿಶ್ರೇಷ್ಠ ಮುದುಕ ಅಷ್ಟೊತ್ತಿಗೆ ಒಂದು ಗುಡಿಸಲಿನ ಹೊರಗೆ ಕೂತ್ಕೊಂಡಿರ್ತಾನೆ. ಅವನ ಮುಂದೆ ಸೈನಿಕರು ಕುದುರೆಗಳ ಮೇಲೆ ವೇಗವಾಗಿ ಹೋಗ್ತಾರೆ. ಹಾಗೆ ಹೋಗ್ತಿದ್ದನ್ನು ನೋಡಿದಾಗ ಕೀರ್ತಿಶ್ರೇಷ್ಠನಿಗೆ ಎಲ್ಲ ನೆನಪಾಗತ್ತೆ ಹಳೇದು. ನಾನೊಬ್ಬ ರಾಜ, ನನಗೆಂಥ ಹೆಸರಿತ್ತು, ನನ್ನನ್ನು ಜನ ಹೇಗೆ ಹೊಗಳಿ ಕೊಂಡಾಡ್ತಾ ಇದ್ರು, ಬೇಟೆಗೋಸ್ಕರ ನಾನು ಕಾಡಿಗೆ ಬಂದೆ, ಪ್ರಪಾತದಲ್ಲಿ ಬಿದ್ದೆ, ಅಲ್ಲಿ ತನಕ ಅವನಿಗೆಲ್ಲ ಗೊತ್ತಾಗುತ್ತೆ. ತಕ್ಷಣ ರಾಜ್ಯದ ಕಡೆ ಓಡ್ತಾನೆ, ಓಡ್ತಾನೆ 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 ರಾಜ್ಯದೊಳಗೆ ಬರ್ತಾನೆ. ಪಟ್ಟಣ, ನಗರ ಬಂದಾಗ ಜನ ಎಲ್ಲ ಓಡಾಡ್ತಿರ್ತಾರೆ, ಎಲ್ಲ ಹೊಸ ಜನ. ಯಾಕೆಂದರೆ ಇವನು ರಾಜ್ಯ ಬಿಟ್ಟು ಮೂವತ್ತು ಮೂವತ್ತೈದು ವರ್ಷ ಆಗಿರುತ್ತೆ. ಆಗೆಲ್ಲ ಸಣ್ಣ ಸಣ್ಣವರಿದ್ದವರೆಲ್ಲ ದೊಡ್ಡವರಾಗಿದ್ದಾರೆ. ಅಲ್ಲೊಬ್ಬ ಬಂದು ನಿಲ್ಲಿಸಿ ಕೇಳುತ್ತಾನೆ. ಇವನೇ ಅನ್ಕೊಂಡಿರ್ತಾನೆ, ಹೋದ ತಕ್ಷಣ ನನ್ನ ಗುರುತಿಸಿ ಎಲ್ಲ ಸ್ವಾಗತ ಮಾಡ್ತಾರೆ, ಹೆಗ್ಲ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಾರೆ ಅಂತ ಅನ್ಕೊಂಡಿರ್ತಾನೆ ಕೀರ್ತಿಶ್ರೇಷ್ಠ. ಆದರೆ ಹಾಗಾಗಲ್ಲ, ಯಾರೂ ಇವನು ಗುರುತೇ ಹಿಡಿಯೋದಿಲ್ಲ. ಇವನೇ ಒಬ್ರನ್ನ ನಿಲ್ಲಿಸಿ ಮಾತಾಡಿಸ್ತಾನೆ, ನಿಮಗೆ ಕೀರ್ತಿಶ್ರೇಷ್ಠ ಅಂದರೆ ಗೊತ್ತಾ ಯಾರು ಅಂತ? ಅವ್ನು ಗೊತ್ತು ಅಂದರೆ ನಾನೇ ಅಂತ ಹೇಳಬೇಕು ಅಂತ ಆಸೆ ಇವನಿಗೆ. ಅವನು ಆ ನಾಗರಿಕ ಪ್ರಜೆ ಹೇಳ್ತಾನೆ, ಇಲ್ಲ, ನಮಗೆ ಕೀರ್ತಿ ಶ್ರೇಷ್ಠ ಯಾರು ಅಂತ ಗೊತ್ತಿಲ್ಲ, ಆದರೆ ನಮಗೆ ನಮ್ಮ ಮಹಾರಾಜರು ವಿನಯ ಶ್ರೇಷ್ಠರು ಗೊತ್ತು, ಅವರಂಥ ರಾಜರು ಸುತ್ತಮುತ್ತ ಯಾರೂ ಇಲ್ಲ. ರಾಜ ಅಂದರೆ ಪ್ರತ್ಯಕ್ಷ ದೇವತೆ ಅಂತಾರಲ್ಲ, ಅದಕ್ಕೊಂದು ಉದಾಹರಣೆ ನಮ್ಮ ಅರಸರು. ರಾಜರಿಗೆಲ್ಲ ಮಾದರಿ ನಮ್ಮ ರಾಜರಾದ ವಿನಯ ಶ್ರೇಷ್ಠರು ಅಂತ ಹೇಳ್ತಾನೆ. ಅಂದರೆ ಕೀರ್ತಿ ಶ್ರೇಷ್ಠನ ಮಗ. ಆಗ ಕೀರ್ತಿ ಶ್ರೇಷ್ಠನಿಗೆ ಅನ್ಸತ್ತೆ, ಛೆ, ನಾನು ಎಂಥ ಭ್ರಮೆಯಲ್ಲಿದ್ದೆ, ನನಗೆ ಬರುವ ಕೀರ್ತಿ ಹೆಸರು ಇದೆಲ್ಲ ಶಾಶ್ವತ ಅಂತ ಅಂದ್ಕೊಂಡು ನನ್ನ ಹೆಸರನ್ನೇ ಚೇಂಜ್ ಮಾಡಿಕೊಂಡೆ. ಒಂದು ಹಿಡಿಸಿಡಿಯ ಒಳಗಡೆಯಿಂದ ಒಂದು ಕಡ್ಡಿಯನ್ನು ತೆಗೆದ್ರೆ ಹೇಗೆ ಹಿಡಿಸುಡಿ ಸ್ವಲ್ಪವೂ ಗಲಿಬಿಲಿಯಾಗದೆ ತನ್ನ ಕೆಲಸವನ್ನು ಅದು ಸಮರ್ಥವಾಗಿ ನಿಭಾಯಿಸತ್ತೋ, ತೆಗೆದಿದ್ದೀವಿ ಅಂತಲೇ ಗೊತ್ತಿರಲ್ಲ, ಆ ಥರ ಇರುತ್ತಲ್ವ. ಹಾಗೆ ನಾನು ಒಬ್ಬ ಹೊರಗೆ ಹೋದರೆ ಸಮಾಜದಿಂದ ಸಮಾಜ ಏನೂ ಆಗೋದಿಲ್ಲ, ಮತ್ತು ನನ್ನನ್ನು ದೀರ್ಘಕಾಲದ ಒಳಗೆ ನೆನ್ಪಿಟ್ಕೊಳ್ಳೋದೂ ಇಲ್ಲ. ನನ್ನ ಅಸ್ತಿತ್ವ ಆ ಕ್ಷಣಕ್ಕೆ ಮಾತ್ರ ಇಂಪಾರ್ಟೆಂಟ್ ಹೊರತು ದೀರ್ಘಕಾಲಕ್ಕಲ್ಲ ಅನ್ನೋದು ಅರ್ಥವಾಗಿ ಮತ್ತೆ ಕಾಡಿನ ಕಡೆ ಮುಖ ಮಾಡ್ತಾನೆ.